ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ, ಹೇಳಿ.
ನಮಗೊಂದು ಮಾರುತಿ ಸುಜುಕಿ ಆಲ್ಟೋ 800 ಗಾಡಿ ಕಳ್ಸಿಕೊಡಿದ್ರೆ, ರೆಡ್ ಕಲರು.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
13.
2013 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್ ತಾವು ಗಾಡಿಗೆ?
ಎರಡು.
ಓಕೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗ್ 92,000 ಆಗಿದೆ.
ಇದು genuine running, ಶೋರೂಮ್ ರೆಕಾರ್ಡೆಡಾ sir?
ಶೋರೂಮ್ recorded, genuine running ಗಾಡಿ ಅದು, ಗೊತ್ತಾಯ್ತಲ್ಲ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್?
ಎಲ್ಲ 80% ಇದೆ.
ಓಕೆ, ವಿತ್ ಸ್ಟೆಪ್ನಿ ಜೊತೆಗೆ?
ಹೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ಸರ್?
ಡಾಕ್ಯುಮೆಂಟ್ ಸಹ ರನ್ನಿಂಗಲ್ಲಿ ಇರುವಂಥದ್ದು. 28ರವರೆಗೆ FC ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗಲ್ಲಿದೆ.
ಓಕೆ, ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
ಇನ್ಸೂರೆನ್ಸ್ ಒಂದು 8-10 ತಿಂಗಳು ಇರ್ಬೋದು.
ಹೌದಾ?
ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಅದೆಲ್ಲ ಭಾಳ ಚೆನ್ನಾಗಿದೆ. ಭಾಳ ಚೆನ್ನಾಗಿದೆ ಅಂದರೆ ಭಾಳ ಚೆನ್ನಾಗಿದೆ.
ಓಕೆ ಸರ್, ಇದೇನು ಇಂಜನ್ ಸರ್ವಿಸ್ ಎಲ್ಲ ಮಾಡಿಸಿದ್ರಾ ಏನು ಸರ್? ಏನು ಇಂಜನ್ ಸೀಲ್ಡ್ ಇಂಜನ್?
ಸೀಲ್ಡ್ ಇಂಜಿನ್ ಇದು.
ಏನು ಇಂಜನ್ ಕೆಲಸಕ್ಕೆ ಬಂದಿಲ್ವಾ ಇದು ಇನ್ನೂವರೆಗೂ?
ಇಲ್ಲ, ಬರಲಿಲ್ಲ.
ಓಕೆ, ಸರ್ವಿಸ್ ಎಲ್ಲ ಮಾಡಿಸಿದ್ರೆ ವೆಹಿಕಲ್ಗಾದರೆ?
ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ Sir problem?
ಏನೂ ಇಲ್ಲ. ಏನೂ ಇಲ್ಲ.
ಹೌದಾ?
ಹೌದು.
ಓಕೆ, ಇನ್ನು ಮೈಲೇಜ್ ವಿಷಯಕ್ಕೆ ಬಂದರೆ ಎಷ್ಟು ಕೊಡುತ್ತೆ ಸರ್ ಮೈಲೇಜು?
18-19.
18 ಪ್ಲಸ್ ಅನ್ಬೋದು.
ಎಸ್.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ?
ಏನೂ ಇಲ್ಲ.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಗಾಡಿ ಒಳಗಡೆ ಇಂಟೀರಿಯರಲ್ಲಿ ಏನೇನು ಬರುತ್ತೆ ಫೀಚರ್ ನಿಮ್ಮ ವೆಹಿಕಲ್ಗೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಮತ್ತು ಕಂಪ್ನಿ ಫಿಟೆಡ್ ಸೇರಿ?
Power windows, AC, power steering, central lock ಇಷ್ಟಿದೆ.
Okay, ಇಷ್ಟು ಮಾತ್ರ ಇದೆ ಇವಾಗ?
ಮ್ಯೂಸಿಕ್ ಸಿಸ್ಟಮ್, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ ಸರ್, ಇವಾಗ ಪವರ್ ವಿಂಡೋ ನಾಲ್ಕು ಡೋರ್ ಬರುತ್ತಾ ಏನು ಫ್ರಂಟ್ ಸೈಡ್ ಅಷ್ಟೇನಾ?
ಎರಡು, ಎರಡೇ ಫ್ರಂಟ್.
ಎರಡೇ ಬರುತ್ತಾ?
ಎಸ್.
ಅದು ಬಿಟ್ಟರೆ power steering, AC work, music system.
S.
Central ಲಾಕ್ನು ಇದೆಯಾ ಅಂದ್ರೆ?
ಹೌದು.
ಓಕೆ ಸರ್, ಇನ್ನು ಪ್ರೈಸ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ರೇಟ್ ಗಾಡಿಗೆ?
ಪ್ರೈಸ್ ಗಾಡಿಗೆ 2.35.
2,35,000ನಾ?
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು 2013 ಮಾಡಲು, ನೀವು ಸೆಕೆಂಡು ತೋಡು ತರ್ಡು, ಹೌದಾ?
ಹೌದು.
ಓಕೆ ಸರ್, ಏನು ನೆಗೆಶ್ವಲ್ ಏನಿರುತ್ತೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನಿರುತ್ತಾ?
2.30 ಫೈನಲ್ ಟು ಫೈನಲ್ ಸರ್, ಅದರಿಂದ ಕಮ್ಮಿ ಆಗೋದಿಲ್ಲ.
ಹೇಳಿದ್ದು 2.35, 2.30ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹೌದು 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 ಹೌದು.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗಲ್ವಾ ಸರ್?
ಬರಲಿ, ನೋಡುವ.
ಯಾಕಂದರೆ 2013 ಮಾಡಲ್ ಸರ್ ಇದು ವೆಹಿಕಲ್ಲು, ಅದಕ್ಕೋಸ್ಕರ ನೋಡಿ ಒಂದು ರೇಟ್ ಮಾಡಿಕೊಡಿ ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು, ಓಕೆನಾ?
ಬರಲಿ. ಬರಲಿ ಬರಲಿ ಬರಲಿ, ಓಕೆ ಓಕೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಹಾಕಿರಿ, ಇದೆ ಹಾಕಿರಿ.
ಓಕೆ ಸರ್, ಇದು ಗಾಡಿ ಇರುವಂಥ location?
Location Puttur.
Puttur town sir, ಅಕ್ಕಪಕ್ಕ ಹಳ್ಳಿನಾ?
ಪುತ್ತೂರಿಂದ ಒಂದು 10 ಕಿಲೋಮೀಟರ್ಸ್, 10 ಕಿಲೋಮೀಟ್ರ್. ಹ್ಞೂ.
Okay okay sir, okay, update ಮಾಡುವ. Thank you sir.
ಹಾಂ.